GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಚೂರು ಚೂರು ಅಂತಿತ್ತು. ಅದಕ್ಕೆ ನಾನೇ ನಿಮ್ಮನ್ನು ಕೇಳ್ಕೊಂಡು ಕುಂದರ್ಸಿದೆ ನಾನು, ಕುತ್ಕೊಳ್ರಿ ಅಂತ. ನಿಮಗೆ ದೊಡ್ಡ ಶರಣು ಶರಣ ಹೇಳ್ತೀನಿ. ನೀವು ಮಣ್ಣು ಅಂದರೆ ಕಲ್ಲು ಅಂದರೆ ಎಲ್ಲರೂ ಕೆಳಗೆ ಕುತ್ಕೊಂಡಿದ್ದೀರಲ್ಲ, ಅದು ತುಂಬಾ ಖುಷಿ, ತುಂಬಾ ಖುಷಿ. ಯಾರೋ ಶ್ರೀಮಂತರ ಮಕ್ಳು ಇರ್ಬೋದು, ಡಾಕ್ಟರ್ ಮಕ್ಳು ಇರ್ಬೋದು, ಇಂಜಿನಿಯರ್ ಮಕ್ಳು ಇರ್ಬೋದು, ಆಟೋ ಓಡಿಸೋರ್ ಮಕ್ಳು ಇರ್ಬೋದು, ಮುಸುರಿ ತಿಕ್ಕೋರ್ ಮಕ್ಳು ಇರ್ಬೋದು, ಸುತ್ತಮುತ್ತ ಹಳ್ಳಿಯಿಂದ ಬಂದಿರೋ ಮಕ್ಳು ಇರ್ಬೋದು, ಆ ಎಲ್ಲರೂ ಇಲ್ಲೇ ಒಂದೇ ತರ ನಾವು ಅಂತಂದ ಒಂದು ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಮಾತುಗಳನ್ನ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಒಂದೇ ಅಂತ ಸಮಾನತೆಯನ್ನ ಕಾಪಾಡಿಕೊಂಡು ಎಲ್ಲರೂ ಇಲ್ಲಿ ಕೆಳಗಡೆ ಕೂತಿದ್ದೀರಲ್ಲ, ನಿಮಗೆ ಒಂದು ದೊಡ್ಡ ಸೆಲ್ಯೂಟ್, ನಿಮಗೆ ಒಂದು
ಆಗಿರುವಂತ ಒಂದು ವ್ಯಕ್ತಿತ್ವ ಇಡೀ ಸಮಾಜವೇ ಅಪ್ಪಿಕೊಳ್ಳುವ ರೀತಿಯಲ್ಲಿ ಬೆಳೀತಿದೆ ಅಂದ್ರೆ ಅದು ಮಂಜಮ್ಮ ಜೋಗತಿ ಮಾತ್ರ ಸಾಧ್ಯ. ಹಾಗಾಗಿ ಮಕ್ಕಳೇ, ನಿಮಗೆ ನನಗೆ ಇಂಥ, ನಾನು ಹೇಳಿದೆ ನಿನ್ನೆ ಫೋನ್ ಮಾಡಿದಾಗ, ನನಗೆ ಒಬ್ಬ ಕುಂವಿ ಬರ್ತಾರೆ, ಒಬ್ಬ ಮಂಜಮ್ಮ ಜೋಗತಿ ಬರ್ತಾರೆ ಅಂತಕ್ಕಂಥದ್ದೇ ನನಗೆ ಅರಗಿಸ್ಕೊಳ್ಳಕ್ ಆಗ್ತಾ ಇಲ್ಲ. ನಾನು ಅವ್ರನ್ನ ಹೇಗೆ ಅವ್ರಿಗೆ ಯಾವ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿಕೊಡ್ಲಿಕ್ಕೆ ನಾನು ಸೌಕರ್ಯ ನನ್ನಲ್ಲಿದೆ ಅಂತ ಒಂದು ರೂಮ್ನಲ್ಲಿ ನಾನು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅವ್ರ ಜೋಡಿ ಮಾತಾಡಿದೆ. ಇಲ್ಲ, ನನಗೆ ಅವರು ಬಹಳ ಬ್ಯುಸಿ ಇದ್ದಾರೆ, ಅವರು ಸಮಯ ಬೇರೆ ಇದರಿಂದ ಶೆಡ್ಯೂಲ್ ಇದೆ, ಹಾಗಾಗಿ ಅವ್ರಿಗೆ ಒಂದು 5-10 ನಿಮಿಷ ಅಂದಿದ್ದಕ್ಕೆ ಎಲ್ಲರಿಗೂ ಸಿಗ್ಬೇಕು ಅನ್ಕೊಂಡು ನಾವು ಯೋಚನೆ ಮಾಡಿದ್ವಿ. ಬಟ್ ಇಲ್ಲಿ ನನಗೆ ಇನ್ನೂ ಸ್ವಲ್ಪ ವರ್ಕ್ ನಡೆದಿದೆ ಈ ಗ್ರೌಂಡ್ ನಲ್ಲಿ ಕೂಡಿಸ್ಲಿಕ್ಕೂ ಸಹ ನಮಗೆ ಅದನ್ನೇ ಹೇಳಿದ್ರು ಅಮ್ಮರು, ಇಲ್ಲ ನಾನ್ ಕೂಡಿಸ್ತೀನಿ ಬಿಡ್ರಿ ಅಂದ್ರು. ಅವರಲ್ಲಿ ಒಂದು ಅದ್ಭುತವಾದಂತ ಆಶೀರ್ವಾದ ಶಕ್ತಿ ಇದೆ ಮಕ್ಕಳೇ, ನೆನ್ಪಿಟ್ಕೊಳ್ಳಿ. ಮಂಜಮ್ಮ ಜೋಗತಿ ಅನ್ನೋದು ಒಂದು ರೂಪ ಆದ್ರೂ ಯಾವುದೋ ಒಂದು ಮಾಯೆ ಅವರಲ್ಲಿ ಒಳ ಒಂದು ಶಕ್ತಿ ಇದೆ, ಹಾಗಾಗಿ ಅವರು ಬೆಳೆದಿದ್ದಾರೆ. ಹಾಗಾಗಿ ಅವ್ರು ಹೇಳಿದಾಗೇನೆ ಬಹಳಷ್ಟು ಅಪರೂಪ ಅವರು ನಮಗೆ ಸಿಗೋದು. ಅವರು ನಾವು ಬರ್ಬೇಕಂತ ಕೇಳ್ಕೊಂಡ್ರು ಸಹ ನಮ್ಮ ಸಮಯಕ್ಕೂ ಸಿಗೋದು ಕಷ್ಟ. ಆದ್ರೆ ಅವಕಾಶಗಳು ನಮ್ಮ ಮನೆ ಬಾಗಿಲು ತಟ್ಟುತ್ತಾವಂತೆ, ತಟ್ಟಿದಾಗ ಮಲಗಿರ್ಬಾರ್ದು, ನಾವು ಎಚ್ಚರಗೊಳ್ಬೇಕು. ಹಾಗೆ ನಮ್ಮ ಕಾಲೇಜ್ ಬಾಗಿಲು ತೆರೆದು ಒಳಗೆ ಬಂದಿದ್ದಾರೆ, ಅವಾಗ ನಾವು ಎದ್ದಿದ್ದೀವಿ ಅನ್ನುವುದು ಅವರಿಗೆ ಬಹಳ ಖುಷಿ ಕೊಟ್ಟಿದ್ದೀರಿ ನೀವೆಲ್ಲ ಇಲ್ಲಿವರೆಗೆ ಕೂತ್ಕೊಂಡು. ಹಾಗಾಗಿ ಇಂಥ ಒಂದು ಅವಕಾಶ ನಮ್ಮ ಕುಬುಸು ಏನು ಸಿನಿಮಾ ಇದೆ, ತಂಡ ಇದೆ, ನಮ್ಮ ಭಾಗದ ಕಲಾವಿದರು ದುರ್ಗದಾಸ್ ಅಂತಕ್ಕಂಥ ಒಬ್ಬ ಅಪರೂಪ ಕಲಾವಿದರ ಒಂದು ವಂಶಸ್ಥರು ಸಹ ಇಲ್ಲಿದ್ದಾರೆ ಅಂತ ಹೇಳಿದ್ರು. ಖುಷಿ ಆಗುತ್ತೆ. ನಮ್ಮ ಮಂಜಮ್ಮನವ್ರ ಬಗ್ಗೆ ನಮ್ಮ ಗೆಳೆಯ ಅರುಣ್ ಜೋಳದ ಕೂಡ್ಲಿಗಿ ತುಂಬಾ ಒಂದು ಮೀಡಿಯಾದಲ್ಲಿ ಆಗ್ಲಿ, ಯಾವುದೋ ರೂಪದಲ್ಲಿ ಆಗ್ಲಿ ಬಹಳ ಅವರಿಗೆ ಒಂದು ಸ್ಥಾನಮಾನ ಕೊಟ್ಟು ಬರೀತಿದ್ದಾರೆ. ಹಾಗೇನೆ ನಮ್ಮ ಸೊಬಟಿ ಚಂದ್ರಪ್ಪನವರು ಸಹ ಒಳ್ಳೆ ಜನಪದ ಹಿನ್ನೆಲೆ ಒಳಗಡೆ ಮಂಜಮ್ಮ ಜೋಗತಿಯವ್ರ ಬಗ್ಗೆ ಚೆನ್ನಾಗಿ ಬರೀತಿದ್ದಾರೆ. ಇವತ್ತು ಪದವಿ ಹಂತದಲ್ಲಿ ಒಂದು ಪಠ್ಯ ಆಗಿದೆ. ಸುಮಾರು ವಿಶ್ವವಿದ್ಯಾಲಯದಲ್ಲಿ ಮಂಜಮ್ಮ ಜೋಗತಿ ಅಂತಕ್ಕಂಥ ಒಂದು ಶಕ್ತಿ ಬಗ್ಗೆ ಅಭ್ಯಾಸ ಮಾಡ್ತಾರೆ ಮಕ್ಕಳು. ಯಾವುದಕ್ಕೂ ಸಮಾಜ ನಮಗೆ ಬೆಳೆದ್ರೆ ಮಾತ್ರ ಸನ್ಮಾನ ಮಾಡುತ್ತೆ, ನಾವು ಅಳಿದ್ರೆ ಯಾವತ್ತೂ ಸನ್ಮಾನ ಮಾಡೋದಿಲ್ಲ. ಹಾಗಾಗಿ ಮುಂದೆ ಬರಬೇಕು, ಶ್ರಮ ಪಡಬೇಕು, ಹೆದರಬಾರ್ದು, ಸಾಧಿಸ್ಬೇಕು ಅಂತಕ್ಕಂಥ ಒಂದು ಛಲಗಾರ್ತಿ ಏನಾದ್ರೂ ಕರ್ನಾಟಕಕ್ಕೊಬ್ಬ ನಮ್ಮ ತೃತೀಯ ಲಿಂಗಿ ಇದ್ರೆ ಅದು ಮಂಜಮ್ಮ ಜೋಗತಿ ಮಾತ್ರ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕಾಗುತ್ತೆ.
ಮುತ್ತು, ರತ್ನ, ಚಿನ್ನ, ಏನೆಲ್ಲ ವರ್ಣನೆ ಮಾಡಿ ಮಕ್ಕಳಿಗೆ ಹೇಳ್ತಿರ್ತೀನಿ. ಅಂತ ನನ್ನ ಪ್ರೀತಿಯ ಮುದ್ದಿನ ಮಕ್ಕಳು, ನಿಮ್ಮೆಲ್ಲರಿಗೂ ಈ ಮಂಜಮ್ಮ ಜೋಗತಿಯ ಅನಂತನಂತ ಪ್ರಣಾಮಗಳು. ಇವತ್ತು ಕುಬುಸ ಅಂದ್ರೆ ನಿಮಗೆ ಒಂಥರ ಆಶ್ಚರ್ಯಕರ ಆಗ್ಬೋದು, ಇದೇನಿದು ಕುಬುಸ ಅಂತ ಸಿನಿಮಾದ ಹೆಸರು ಅಂತ. ನಮ್ಮ ಪಕ್ಕದ ತಾಲೂಕಿನವರೇ ಆದಂತ ಕೊಟ್ಟೂರಿನ ಕುಂ ವೀರಭದ್ರಪ್ಪನವರ ಕಾದಂಬರಿ ಕುಬುಸ ಅಂತ. ಆ ಕುಬುಸ ಅನ್ನೋ ಕಾದಂಬರಿಯನ್ನು ತೆಗೆದುಕೊಂಡು ಚಿತ್ರವನ್ನ, ಕಥೆಯನ್ನ ಅದನ್ನ ಬರೆದು ಆ ಕಥೆಗೆ ಒಂದು ಒತ್ತನ್ನ ಕೊಟ್ಟು ಒಂದು ಸಿನಿಮಾವನ್ನ ಮಾಡಬೇಕಂತ ನಮ್ಮ ವಿ ಶೋಭಾ ಅವರು, ವಿ ಶೋಭಾ ಆದಿನಾರಾಯಣ ಅವರು ಇದನ್ನ ಸೇರಿ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಹೂವಿನಡಗಲಿಯ ಅಡ್ಡ ರಮೇಶ್ ಅಂತ, ಮೊದಲು ಅಡ್ಡ ಸಿನಿಮಾದಲ್ಲಿ ಒಂದು ಒಳ್ಳೆಯ ಖ್ಯಾತಿಯನ್ನ ಪಡೆದಂತವರು ರಮೇಶ್ ಅಂತ. ಈಗ ಅವರ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ, ರಘುರಾಮ್ ಚರಣ್ ಅಂತ. ಅಂಗವಿಕಲರವರು. ಆದ್ರೆ ಅವರನ್ನು ನೋಡಿ ನಾವು ತಿಳ್ಕೊಳ್ಳೋದು ಬಹಳ ಇದೆ. ಅಷ್ಟು ಅದ್ಭುತ ನಿರ್ದೇಶನವನ್ನ ಮಾಡಿದ್ದಾನೆ. ಅವನಿಗೆ ಸರಿ ಬರೋ ತನಕ ನಮ್ಮನ್ನು ಬಿಡ್ತಾನೆ ಇದ್ದಿದ್ದಿಲ್ಲ. ಅಮ್ಮ ಸೂಪರ್ ಬಂದಿದೆಯಮ್ಮ, A1 ಬಂದಿದೆಯಮ್ಮ, ಇನ್ನೊಂದು ಚೂರು ಮಿಸ್ಟೇಕ್ ಆಗಿದೆಯಮ್ಮ ಅಂತ ಮತ್ತೆ ಪದೇ ಪದೇ ಮಾಡಿಸದೆ ಮಾಡಿಸದೆ ಅಂತ ಒಬ್ಬ ನಿರ್ದೇಶನ ಮಾಡಿದಂತ ಈ ಕುಬುಸ ಚಿತ್ರ. ಮತ್ತೆ ಇದರಲ್ಲಿ ಕಾಣತಕ್ಕಂತ ಹೀರೋ ರಾಮ ರಾಮ ರೈ ಸಿನಿಮಾದಲ್ಲಿ ಖ್ಯಾತಿಯನ್ನ ಪಡೆದಂತ ನಟರಾಜನ್ ಅವರು ಹೀರೋ ಆಗಿದ್ದಾರೆ. ಮಹಾಲಕ್ಷ್ಮಿ ಅಂತ ತುಂಬಾ ಸಿನಿಮಾಗಳಲ್ಲಿ ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ಇನ್ನು ಕುಬುಸ ಹಾಕದೇ ಇರೋ ಮಹಿಳೆ ಕಾಣಿಸ್ತಾ ಇದ್ದಾರೆ ನಿಮಗೆಲ್ಲ. ಕುಬುಸವನ್ನ ಹಾಕದೇ ಇರೋ ಮಹಿಳೆ ನಮ್ಮ ಮರಿಯಮ್ಮನಹಳ್ಳಿಯ ಡಾಕ್ಟರ್ ದುರ್ಗಾದಾಸ್ ಅವರ ಮಗಳು ಹನುಮಕ್ಕ ಅಂತ, ಮರಿಯಮ್ಮನಹಳ್ಳಿಯ ಹನುಮಕ್ಕ ಅಂತ, ಅವರಪ್ಪ ದುರ್ಗಾದಾಸ್ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಡಿಗಳು. ಅವರ ಒಡನಾಡಿಗಳಲ್ಲಿ ಇದ್ದುಕೊಂಡು ಅವರು ಅಲ್ಲೂ ಹೋಗ್ಲಿಲ್ಲ, ಇಲ್ಲೇ ರಂಗಭೂಮಿಯಲ್ಲಿ ವಿಚಿತ್ರ ಕೆಲಸವನ್ನ ಮಾಡಿದಂತರು. ಅಂತವರ ಮಗಳು ಹನುಮಕ್ಕ ಅಂತ ಅವರು ಒಂದು ಅದ್ಭುತ ಪಾತ್ರವನ್ನು ಅದರಲ್ಲಿ ಮಾಡಿದ್ದಾರೆ. ಆ ಹನುಮಕ್ಕನಿಗೆ ನಾನು ಗೆಳತಿಯಾಗಿ ಅದರಲ್ಲಿ ಪಾತ್ರ ಮಾಡಿದ್ದೇನೆ. ಅದರಲ್ಲೂ ಸಹ ನಾನು ತೃತೀಯ ಲಿಂಗಿನೇ, ನನಗೇನು ಬೇರೆ ಇದನ್ನ ಕೊಟ್ಟಿಲ್ಲ. ಅದರಲ್ಲಿ ನಾನೊಂದಷ್ಟು ಕುರಿಗಳನ್ನ ಜೋಪಾನ ಮಾಡಿಕೊಂಡು ನನ್ನ ಬದುಕನ್ನ ನಾನು ಕಟ್ಕೊಂಡಿರ್ತೀನಿ. ಆ ಒಂದು ನಿರ್ದೇಶನ ಮಾಡ್ತಕ್ಕಂಥದ್ದು ಅದಕ್ಕೆ ಅಷ್ಟು ಒತ್ತನ್ನ ಕೊಟ್ಟು ತೃತೀಯ ಲಿಂಗಿಗಳು ಹಿಂಗೂ ಬದುಕಬಹುದಂತ ಆ ಚಿತ್ರದಲ್ಲಿ ಎತ್ತಿ ಹಿಡಿದಿದ್ದಾನೆ ನಿರ್ದೇಶಕ ನಿರ್ಮಾಪಕರು. ಅಂತ ಒಂದು ಕಥೆಯನ್ನ ನಾವು ಸುಮಾರು ಕಷ್ಟಪಟ್ಟು ವಿ ಶೋಭಾ ಅವರು 1 ಕೋಟಿಯಿಂದ 1.5 ಕೋಟಿ ದುಡ್ಡನ್ನ ಹಾಕಿ, ಆಗ ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ, ಕಷ್ಟನ ಹೇಳೋದಕ್ಕೆ ಸಮಯ ಇಲ್ಲ, ಅಷ್ಟು ಕಷ್ಟವನ್ನ ಪಟ್ಟು ಆ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ತನಕ ನಾವೆಲ್ಲರೂ ಬರೀ ಬೇರೆಯವ್ರನ್ನೇ ಬೆಳೆಸಿದ್ವಿ ವಿನಃ ನಮ್ಮವ್ರನ್ನ ನಾವು ಬೆಳೆಸಲೇ ಇಲ್ಲ. ಬರೀ ಬೆಂಗಳೂರು, ಮೈಸೂರು, ಬೆಂಗಳೂರು, ಮಲ್ನಾಡು, ಮೈಸೂರು ಅಂತ ಬರೀ ಆ ಭಾಗದ ಕಲಾವಿದರನ್ನೇ ಬೆಳೆಸಿದ್ವಿ ವಿನಃ ನಮ್ಮವ್ರನ್ನ ನಾವು ಬೆಳೆಸ್ತಾ ಇಲ್ಲ. ಮಕ್ಕಳೇ, ಮೊದಲು ನಮ್ಮವ್ರನ್ನ ನಾವು ಬೆಳೆಸ್ಬೇಕು. ನಮ್ಮ ಮನೆಯ ತಾಯಿಯನ್ನ ನಾವು ತಾಯಿ ಅಂತ ಒಪ್ಕೋಬೇಕು. ನಮ್ಮ ಬಂಧು ಬಳಗವನ್ನ ಇದು ನಮ್ಮ ಬಳಗ, ಇದು ನಮ್ಮ ಬಂಧು ಅಂತ ನಮ್ಮವ್ರನ್ನ ನಾವು ಒಪ್ಕೋಬೇಕು. ಇಷ್ಟು ದಿವಸ ಬೇರೆಯವ್ರನ್ನೇ ಬೆಳೆಸಿದ್ವಿ, ಅವರು ಉನ್ನತ ಮಟ್ಟಕ್ಕೆ ಹೋದ್ರು. ನಮ್ಮ ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಯಲ್ಲಿ ದೊಡ್ಡ ಹೆಸರನ್ನ ಮಾಡ್ಕೊಂಡ್ರು, ದೊಡ್ಡ ಹೆಸರನ್ನ ಮಾಡ್ಕೊಂಡ್ರು. ಆದ್ರೆ ನಮ್ಮ ಮನೆಯವರನ್ನ ನಾವು ಬೆಳೆಸ್ತಾ ಇಲ್ಲ. ಅದಕ್ಕೋಸ್ಕರನೇ ಈ ಒಂದು ಚಿತ್ರ ನಮ್ಮ ವಿಜಯನಗರ ಜಿಲ್ಲೆಯ, ಬಳ್ಳಾರಿ ಜಿಲ್ಲೆಯ ಕತೆ, ಬಳ್ಳಾರಿ ಅವಳಿ ಜಿಲ್ಲೆಯ ಕಲಾವಿದರು, ಅವಳಿ ಜಿಲ್ಲೆಯ ಪ್ರದೇಶಗಳು, ಅವಳಿ ಜಿಲ್ಲೆಯ ಕಲಾವಿದರು ಎಲ್ಲರೂ ನಮ್ಮ ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯ ಎಲ್ಲರನ್ನು ಇಟ್ಟುಕೊಂಡು ಆ ಚಿತ್ರವನ್ನ ನಿರ್ಮಾಣ ಮಾಡಿದೀವಿ. ಈ ಒಂದು ಕುಬುಸ ಕಾದಂಬರಿ ಡಿಗ್ರಿಯಲ್ಲಿ ಪಠ್ಯ ಇದೆ ಮಕ್ಕಳಿಗೆ, ಡಿಗ್ರಿ ಸೆಮ್ಮಲ್ಲಿ ಪಠ್ಯ ಇದೆ. ಅಂತ ಒಂದು ಅದ್ಭುತ ಕಥೆಯನ್ನ ನಾವು ಇಟ್ಕೊಂಡು ಕುಬುಸ ಅಂತ ಒಂದು ಸಿನಿಮಾ ಮಾಡಿದ್ವಿ. ಇದೇ 26ನೇ ತಾರೀಕು ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ವಿಷ್ಣು ಚಿತ್ರಮಂದಿರದಲ್ಲಿ ಈ ಸಿನಿಮಾ ಬಿಡುಗಡೆಯಾಗಿದೆ. ದಯವಿಟ್ಟು ಮಕ್ಕಳೆಲ್ಲರೂ ನೀವು ಬನ್ನಿ, ನಿಮ್ಮ ಮನೆಯವರನ್ನು ಕರೆತನ್ನಿ, ನಿಮ್ಮವರನ್ನು ಕರೆತನ್ನಿ, ನೀವೆಲ್ಲರೂ ಹೋಗಿ ಆ ಚಿತ್ರವನ್ನು ನೋಡಬೇಕು. ನಮ್ಮ ಮನೆಯವ್ರನ್ನ ನಾವೇ ಬೆಳೆಸ್ತಾ ಇದ್ರೆ ಬೇರೆಯವ್ರು ಬೆಳೆಸಕ್ಕಾಗುತ್ತಾ? ನಮ್ಮ ಹೆತ್ತ ತಾಯಿನ ನಾವು ತಾಯಿ ಅಂದೇ ಇದ್ರೆ, ನಾವು ಅವ್ವ ಅಂದೇ ಇದ್ರೆ, ನಾವು ಅಮ್ಮ ಅಂದೇ ಇದ್ರೆ, ಪಕ್ಕದ ಮನೆಯವ್ರು ಬಂದು ನಮ್ಮ ಅಮ್ಮನಿಗೆ ಅಮ್ಮ ಅಂತ ಕರೀತಾರ, ಅವ್ವ ಅಂತ ಕರೀತಾರ? ಅದೇ ರೀತಿ ನಮ್ಮ ಜಿಲ್ಲೆಯ ಕಲಾವಿದರನ್ನ, ನಮ್ಮ ಜಿಲ್ಲೆಯ ಎಲ್ಲರನ್ನ ನಾವು ಬೆಳೆಸಬೇಕಾಗಿರ್ತಕ್ಕಂಥ ಕೆಲಸ ಬಂತು. ಇದು ನನಗೂ ಅನಿಸ್ತು ಇಲ್ಲಿ ಬಂದ ತಕ್ಷಣನೇ ಅದು ವ್ಯವಸ್ಥೆ ಆಗಬೇಕು. ನಾನು ಈ ಸಿಬ್ಬಂದಿಗೆ ಮತ್ತು ನಮ್ಮ ದುರ್ಗಾಪ್ರಸಾದ್ ಅವರಿಗೆ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನನ್ನ 67 ವರ್ಷದ ಜೀವನ ಚರಿತ್ರೆಯನ್ನು ಇಟ್ಟುಕೊಂಡು ಬೆಂಗಳೂರಿನವರು ಮಾತಾ ಅಂತ ಒಂದು ನಾಟಕ ಮಾಡ್ತಾರೆ. ಮಾತಾ ಅಂತ 80 ನಿಮಿಷಗಳ ಕಾಲ ಜೀವನ ಚರಿತ್ರೆ ಮಾತಾ ಅಂತ ನಾಟಕ ಮಾಡ್ತಾರೆ. ಅದು ಜೆಂಡರ್ ಬಗ್ಗೆ ಮಕ್ಕಳಿಗೆ ಅರಿವಾಗುತ್ತೆ, ಜೆಂಡರ್ ಬಗ್ಗೆ ಮಕ್ಕಳಿಗೆ ಅರಿವಾಗುತ್ತೆ. ಅಂತ ಒಂದು ನಾಟಕವನ್ನ ನಿಮ್ಮ ಒಂದು ಈ ಜಾಗದಲ್ಲಿ ಆ ನಾಟಕವನ್ನ ಇಟ್ಕೊಳ್ರಿ. ಆ ನಾಟಕಕ್ಕೆ ಮಿನಿಸ್ಟರ್ನ ಕರೀರಿ, MLA ಅವ್ರನ್ನ ಕರೀರಿ, ತಪ್ಪದೆ ಅವ್ರನ್ನೆಲ್ಲ ಕರೆಸಿ ಆ ನಾಟಕದ ಸಮಾರಂಭದ ದಿನ ಅವರ ಗಮನಕ್ಕೆ ನಾವು ಒಂದು ಅರ್ಜಿಯನ್ನ ನಿಮ್ಮಗಳ ಮುಖಾಂತರನೇ ಅವ್ರಿಗೊಂದು ಅರ್ಜಿಯನ್ನ ಸಲ್ಲಿಸೋಣ. ಆ ನಾಟಕವನ್ನ ನೋಡಿದ ತಕ್ಷಣ ಮಕ್ಕಳ ಜೊತೆಗೆ ಸಂವಾದವನ್ನ ಇಟ್ಟುಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.